ನಿರೀಕ್ಷೆಯಿಂದ ಏನೊಂದು 23ರ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಹಳ ಒಂದು ದೊಡ್ಡ ಬಹುಮತದೊಂದಿಗೆ ರಾಜ್ಯದಲ್ಲಿ ನಮ್ಮ ರಾಜ್ಯದ ಜನರು ಅವರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಡಳಿತ ಮಾಡುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗೇನು ಆಡಳಿತ ಮಾಡ್ತಿರುವಂತ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಏನು 2 ವರ್ಷ ಕಾಲದಲ್ಲಿ ತಾವೆಲ್ಲ ಕಂಡಂತೆ ನೋಡಿದಂತೆ ರಾಜ್ಯದ ಜನರ ಬದುಕನ್ನ ಸಂಪೂರ್ಣವಾಗಿ ಬರ್ಬಾದ್ ಮಾಡಿರೋದು. ಬರ್ಬಾದನ್ನ ಮಾಡಿ ಸಾಧನಾ ಸಮಾವೇಶ, ಸಮರ್ಪಣೆ ಸಮಾವೇಶ, ಗ್ಯಾರಂಟಿಯ ಬದುಕು ಅನ್ನುವಂಥ ವಿವಿಧ ಶೀರ್ಷಿಕೆಯನ್ನು ಕೊಟ್ಟು ನಾಡಿನ ಉದ್ದಗಲದಲ್ಲಿ ವಿವಿಧ ಪ್ರಚಾರವನ್ನು ಕೊಟ್ಟು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಯಾವ ಪುರುಷಾರ್ಥಕ್ಕೆ, ಯಾವ ಸಾಧನೆಗಾಗಿ ಅಂತ ಅವರು ತಿಳಿಸಬೇಕಾಗಿದೆ. ಈ ಸಾಧನಾ ಸಮಾವೇಶದಲ್ಲಿ ಹೇಳಬೇಕು ಅಂದ್ರೆ ಇಡೀ ರಾಜ್ಯದಲ್ಲಿ ಸಂತೋಷವಾಗಿ ಆನಂದವಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು 35 ಜನ ಏನು ಸಚಿವರಿದ್ದಾರಲ್ಲ, ಮುಖ್ಯಮಂತ್ರಿ ಸೇರಿ 35 ಜನ ಸಚಿವರು ಮಾತ್ರ ಸಂತೋಷವಾಗಿ ಆನಂದವಾಗಿ ಇರುವಂಥದ್ದಿದೆ. ಅದು ಬಿಟ್ಟರೆ ಇನ್ಯಾರು ಸಂತೋಷ ಅನ್ನುವಂಥ ವಿಚಾರವೇ ಎಲ್ಲೂ ಕಾಣಲಿಕ್ಕೆ ಸಾಧ್ಯವಿರಲ್ಲ. ಈಗಾಗಲೇ ವಿವಿಧ ಆಪಾದನೆಯನ್ನ ಮಾಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂಥದ್ದು ಇದೆ. ಏನು ಇವ್ರು ಮಾಡಿದಂಥ ಆಪಾದನೆಗಳಿಗೆ ಆಪಾದನೆಯನ್ನು ಮಾಡಿದ್ದಾರೆ, ಆದರೆ ಇವ್ರು ನಡ್ಕೊಂಡಿರೋ ರೀತಿ ಏನೊಂದು ಈ ಭ್ರಷ್ಟ ಸರ್ಕಾರ, ಇವರಿಗೆ ವಿವಿಧ ಹೆಸರುಗಳನ್ನ ಕೊಡ್ಬೋದು. ವಸೂಲಿ ಸರ್ಕಾರ, ಭ್ರಷ್ಟ ಸರ್ಕಾರ, ಕಮಿಷನ್ ಸರ್ಕಾರ, 60% ಸರ್ಕಾರ, ಕೆಲವು ಕಡೆ 60%, ಕೆಲವು ಕಡೆ 100%.
ಏನು ಬಿಡದಂಗೆ ಬಡದು ಬಾಚಾಕೊಳ್ಳುವಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಯುವಕರ ವಿರೋಧಿ ಸರ್ಕಾರ, ತುಷ್ಟೀಕರಣದ ಸರ್ಕಾರ, ಭಯೋತ್ಪಾದಕರನ್ನ ಅಮಾಯಕರಂತ ಹೇಳಿರುವಂತ ಸರ್ಕಾರ. ಈ ರೀತಿ ಹಲವಾರು ಹೆಸರುಗಳನ್ನ ಕೊಡ್ಬೋದು ಈ ಸರ್ಕಾರಕ್ಕೆ. ಇಷ್ಟು ಹೆಸರುಗಳನ್ನ, ಕೀರ್ತಿಯನ್ನು ಪಡೆದಿರುವಂತ ಈ ಕಾಂಗ್ರೆಸ್ ಸರ್ಕಾರ ಯಾವ ಒಂದು ಸಾಧನಾ ಸಮಾವೇಶವನ್ನ ಯಾವ ಒಂದು ಹಿನ್ನೆಲೆಯಲ್ಲಿ ಏನ್ ಸಾಧನೆ ಮಾಡಿದ್ದಾರೆ ಅಂತ, ಬೆಲೆ ಏರಿಕೆ ಮಾಡಿರೋದೇ ಇವ್ರ ಸಾಧನೆನ, ಭಯೋತ್ಪಾದಕರಿಗೆ ಅಮಾಯಕರಂದು ಹೇಳಿರೋದೇನೆ ಸಾಧನೆನ, ಮೂಡ ಜಮೀನನ್ನ ಕಬಳಿಕೆ ಮಾಡಿರೋದೇನೆ ಇವ್ರ ಸಾಧನೆನ, ಮಹರ್ಷಿ ವಾಲ್ಮೀಕಿ ನಿಗಮದ ಹಣವನ್ನ ಬಳಕೆಯನ್ನು ಮಾಡಿ ಲ್ಯಾಂಬೋರ್ಗಿನಿ ಕಾರನ್ನ ಕೊಂಡ್ಕೊಂಡಿರೋದೇ ಸಾಧನೆನ, ವಕ್ಫಿನ ಮಂಡಳಿ ಅಮಾಯಕ ರೈತರ ಜಮೀನನ್ನ ಕಬಳಿಕೆ ಮಾಡಿರೋದೇ ಇವರ ಸಾಧನೆನ, ಕೆಪಿಎಸ್ಸಿ ಎಕ್ಸಾಮ್ನಲ್ಲಿ ಸೋರಿಕೆ, ಪ್ರಶ್ನೆ ಪತ್ರಿಕೆಯ ಸೋರಿಕೆ, ಅಕ್ರಮಗಳನ್ನು ಮಾಡಿರೋದೇ ಇವರ ಸಾಧನೆನ, ಅಭಿವೃದ್ಧಿ ಶೂನ್ಯ ಮಾಡಿರೋದೇನೆ ಇವರ ಸಾಧನೆನ, ದಲಿತರ ಹಣವನ್ನ SCP TSP ಹಣ ಮೀಸಲಿಟ್ಟಿರುವಂತಹ ಹಣವನ್ನ ದುರ್ಬಳಕೆ ಮಾಡಿಕೊಂಡಿರೋದೇ ಇವರ.